ಮಾಡಬಾರ್ದು.
ಓಕೆ, ಒಂದು ಥಿಯೇಟರ್ ಲವ್ ಸ್ಟೋರಿ ಇಲ್ಲಿ ತನಕ ಬಂದು ನಿಲ್ತು.
ಹ್ಞೂ
ಒಂದು ಒಂದು ಫೋಟೋ ಅವ್ರು ಫೇಸ್ಬುಕ್ಕಲ್ಲಿ ಹುಡುಕಿ ನಿಮ್ಮನ್ನ ನೀವೇ ನೀವೇ ಬೇಕು ಅಂತ ಹೇಳಿ ಮದುವೆ ಆದ್ರಿ.
ಹೌದು.
I think ನಾನು ಆ ಎಲ್ಲ ಮಾತಾಡುವಾಗ ನಿಮ್ಮ ಕಾಲ್ಗುಣ ಚೆನ್ನಾಗಿದೆ ಅವ್ರಿಗೆ ಅಂತ ಹೇಳೋದಿದೆ, ನಾವು ಕೂಡ ಮಾತನಾಡ್ಕೊಂಡಿದ್ದಿದೆ. ಅವ್ರು ಹೇಳ್ತಾರಾ ನಿಮ್ಮ ನಿಮ್ಮ ಮನೆಗೆ ಎಂಟ್ರಿ ಆದಮೇಲೆ ಅವ್ರ ಅವ್ರದ್ದೆಲ್ಲವೂ ಸಕ್ಸಸ್ಸೇ, ಪ್ರತಿಯೊಂದು ಸಕ್ಸಸ್, ಎಲ್ಲೋ ಇದ್ದವ್ರು ಎಲ್ಲೋ ಹೋದ್ರು ಅನ್ನೋ ಥರ. ಇದನ್ನ ಯಾರು ಮಾತಾಡ್ತಾರಾ ನಿಮ್ಮ ಮನೆಯಲ್ಲಿ ಅಥವಾ ಫ್ರೆಂಡ್ಸು?
ಹಾಂ, ಹೇಳ್ತಾರೆ, ತುಂಬ ಜನ ಹೇಳ್ತಾರೆ, ರಿಷಬ್ ಅವರು ಹೇಳ್ತಾರೆ.
ಹಾಂ
ಬಟ್ ನಾನು ಅದನ್ನು ಒಪ್ಕೊಳ್ಳಲ್ಲ, because ಅದ್ರ ಜೊತೆಗೆ ನಾನು ದಿನನಿತ್ಯ ನೋಡ್ತಿದ್ದೀನಲ್ಲ ಬಿಗಿನಿಂಗ್ ಡೇಸಿಂದ ರಿಷಬ್ಗೆ ಎಷ್ಟು ಹೀಸ್ ಎ ಡ್ರೀಮರ್, ಅವ್ರಿಗೆ ಅವ್ರದ್ದು ಪ್ಯಾಷನ್ ಅಬೌಟ್ ಸಿನಿಮಾ ಆಗಿರ್ಬೋದು, ಅವ್ರ ಕೆಲಸದ ಬಗ್ಗೆ ಅವರು ಲಿಟ್ರಲಿ ಅವ್ರಿಗೆ ವರ್ಕ್ ವರ್ಕ್ is worship, ಅವ್ರು ಏನು ಹೇಳ್ತಾರೆ ಅದನ್ನು ತುಂಬ ಫಾಲೋ ಮಾಡ್ತಾರೆ ಅವರು.
ಹಾಂ ಹ್ಞೂ ಹ್ಞೂ
And he puts his heart and soul into whatever he does ಅಲ್ಲ.
ಹ್ಞೂ
ಸೊ ಆ ಥರದ್ದು ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಡೆಫಿನೆಟ್ಲಿ ಸ್ವಲ್ಪ ಟೈಮ್ ಆಗ್ಬೋದು ನಿಮಗೆ, ಆ ಜರ್ನಿ ತೊಗೊಳ್ಬೋದು, ಬಟ್ ಸಕ್ಸಸ್ ಅಂತೂ ಸಿಕ್ಕೇ ಸಿಗತ್ತೆ.
ಹ್ಞೂ
ಅಂದರೆ ಸಿನಿಮಾ ಫೀಲ್ಡ್ ಅಂತ ಇಲ್ಲ, ನನಗನ್ಸುತ್ತೆ ಯಾವುದೇ ಕೆಲಸದ ಮೇಲೆ ನೀವು ಅಷ್ಟು ಶ್ರದ್ಧೆ ಇಟ್ಟು ಫೋಕಸಿಂದ ಕೆಲಸ ಮಾಡಿದರೆ ಸಿಗತ್ತೆ ಅಂತ.
ಹ್ಞೂ ಹ್ಞೂ
ಅದರಿಂದ ಆ ಕ್ರೆಡಿಟ್ ನನಗೇನು ತೊಗೊಳ್ಬೇಕು ಅಂತ ಅನ್ಸಲ್ಲ.
ತಗೊಳ್ಳಲ್ಲ ಯಾರು. ಎಸ್ ಮ್ಯಾಮ್, ಲವ್ ಸ್ಟೋರಿ ಅಂತ ನಡೆದಾಗ ಅವ್ರು ನಿಮ್ಗೆ ಮೆಸೇಜ್ ಹಾಕಿದಾಗ I think ಮಾತಾಡಿರ್ತಾರೆ, ಆದ್ರೂ ಕೂಡ ಇನ್ನೊಂದ್ಸತಿ ಕ್ಯೂರಿಯಾಸಿಟಿ ಈಗ ಮಾತಾಡ್ತಿರೋದು.
ಹ್ಞೂ ಈಗನೂ ಉಂಟಾ ಇವನ್ ಆಫ್ಟರ್ ಟೂ ಕಿಡ್ಸ್ ಕಿ ಕ್ಯೂರಿಯಾಸಿಟಿ ಇದೆ.
ಹೌದು, ಹೇಗಿತ್ತು ಆ ಫೀಲ್, ಹೇಗಿತ್ತು ಅವ್ರು ಹುಡುಕಿ ನಿಮ್ಗೆ ಮೆಸೇಜ್ ಆದ ಹಾಕ್ದಾಗ ನೀವು ಹೆಂಗಿತ್ತು ರಿಯಾಕ್ಷನ್ ನಿಮ್ದು, ನಿಮ್ಮ ಮನ್ಸಲ್ಲಿ ಏನೇನು ಓಡಾಡ್ದು ಅಂತ ಹೇಳಿ?
ಇವಾಗ ರೀಕಾಲ್ ಮಾಡಬೇಕಾಗತ್ತೆ, ಗೊತ್ತಿಲ್ಲ, ಏನಾದರೂ ಕನ್ಫ್ಯೂಸ್ಡ್ ಆಗಿರ್ಬೋದು ಆ ಥರ ಏನೋ. First I M D B rating ಹಾಕಿ ಈ ಥರದ್ದು ಹಾಕಿದ್ರು.
ಮರ್ತು ಬಿಟ್ರ ನೀವು? ಮರ್ತು ಬಿಟ್ಟಿದ್ದೀರಾ?
ತುಂಬ ವರ್ಷ ಆಯ್ತಲ್ಲ ಈಗ.
ಆದ್ರೂ ಕೂಡ ಅದು ಇರುತ್ತಲ್ಲ, ಉಳ್ಕೊಳ್ತಲ್ಲ ಕೆಲವು ವಿಚಾರಗಳು, ಆ ಥರದ್ದು ಉಳ್ಕೊಂಡಿಲ್ವ ಏನು?
ಹ್ಞೂ ಅದು ಉಳ್ಕೊಂಡಿರೋದು ನನ್ನ ಜೊತೆಗೆ ಉಳ್ಕೊಂಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸತ್ತೆ.
ಹೇಳೋದು ಬೇಡ ಅಂತನಾ?
ಹಾಗೆ ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳು, ಕೆಲವೊಂದು ಫೀಲಿಂಗ್ಸ್ ಎಲ್ಲ ಅದು ಎಕ್ಸ್ಪ್ರೆಸ್ ಮಾಡೋದ್ಕಿಂತ ಒಳಗಡೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ, treasure ಮಾಡಬೇಕು.
ಹಾಂ ಹಾಂ yes ma'am, Kantara chapter one release ಆಯಿತು, ಜನ ತುಂಬ ಪ್ರೀತಿಯಿಂದ ಸ್ವೀಕಾರ ಮಾಡಿದರು.
ಹ್ಞೂ
ನನಗೆ ಗೊತ್ತಿರೋ ಹಂಗೆ ನಮ್ಮವರೇ ಬ್ಯಾಕ್ ಟು ಬ್ಯಾಕ್ ಹೋಗಿ ಮತ್ತೆ ಮತ್ತೆ ಸಿನಿಮಾ ನೋಡಿದ್ದಿದೆ, ಒಪ್ಪಿ ಅಪ್ಕೊಂಡಿದೆ ಇದು ನನ್ನ ಸಿನಿಮಾ, ನಮ್ಮ ಸಿನಿಮಾ ಅಂತ ಹೇಳಿ.
ಹ್ಞೂ ಹ್ಞೂ
ನಿಮ್ಮ ಜ ಆ ಜರ್ನಿಯಲ್ಲಿ ನಿಮ್ಮ ಕೆಲಸ ಕೂಡ ದೊಡ್ಡ ಮಟ್ಟದಲ್ಲಿತ್ತು. ಈ ಕಡೆ ಸರ್ಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅವರಿಗೆ ಧೈರ್ಯ ತುಂಬಿಕೊಂಡು, ಸಣ್ಣ ಪುಟ್ಟ ಏನೇನು ತೊಂದರೆಗಳಾದಾಗ ಇಲ್ಲ ಏನೋ ಆಗುತ್ತೆ ಒಳ್ಳೆ ಧೈರ್ಯ ತುಂಬಿಕೊಂಡು, ಹೇಗಿತ್ತು ಮ್ಯಾಮ್ ಇಡೀ ಜರ್ನಿ? ಎಲ್ಲ ಕಡೆ ಹೇಳಿದ್ದೀರಾ, ಆದರೂ ಎಲ್ಲೋ ಅಳ್ದುಳ್ದಿದ್ದು ಏನಾದ್ರು ಹೇಳೋದಾದ್ರೆ?
ಹ್ಞೂ ಚಾಲೆಂಜಿಂಗ್ ಆಗಿತ್ತು. Every day it is a big task. ಅಂದರೆ ಇಲ್ಲಿಂದ ಫ್ಯಾಮಿಲಿ ಎಲ್ಲ ಕುಂದಾಪುರಕ್ಕೆ ಶಿಫ್ಟ್ ಮಾಡಿ ಮಕ್ಕಳನ್ನ ಅಲ್ಲಿ ಸ್ಕೂಲಿಗೆ ಕಳಿಸ್ಕೊಂಡು ರಿಷಬ್ ಕೆಲಸಗಳಾಗಿರ್ಬೋದು, ಅದ್ರ ಜೊತೆಗೆ ಎವ್ರಿ ಡೇ ಅಂದರೆ ಈಗೇನೋ ಕಾಸ್ಟ್ಯೂಮ್ ಮಾಡಿಬಿಟ್ಟು ಕೊಟ್ಟು ಹ್ಯಾಂಡಲ್ ಮಾಡ್ತಾರೆ ಇನ್ಯಾರೋ, ಆ ಥರದ್ದಲ್ಲ.
ಹ್ಮ್ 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 ಹ್ಮ್
ಈ ಸಲ ಕಂಪ್ಲೀಟ್ಲಿ ಇನ್ವಾಲ್ವ್ ಆಗಿ ಒಂದು ಸ್ಕ್ರ್ಯಾಚಿಂದ ರಿಸರ್ಚ್ ಸ್ಟೇಜಿಂದ ಸ್ಟಾರ್ಟ್ ಮಾಡಿ ಪ್ರಮೋಷನ್ ತನಕನೂ I was there ಅಲ್ಲ.
ಹ್ಮ್
ಸೊ ಅದೊಂದು biggest part of my journey also. ಆಮೇಲೆ I feel very blessed and grateful for getting this kind of a project.
hmm. Hmm.
Any ಡಿಸೈನರ್ಗೆ ಇದು ಡ್ರೀಮ್ ಪ್ರಾಜೆಕ್ಟ್ ಆಗಿರುತ್ತೆ. ಅಂದರೆ ಅಷ್ಟು ದೊಡ್ಡ ಒಂದು ರಿಷಬ್ ಅವ್ರ ಡೈರೆಕ್ಷನ್ನು ಆ್ಯಂಡ್ ಅವರು ಬಿಲ್ಡ್ ಮಾಡೋ ಕ್ಯಾರೆಕ್ಟರ್ಗಳಾಗಿರ್ಬೋದು, ಅವ್ರಿಗಿರೋ ಕ್ಲಾರಿಟಿನೋ, ವಿಷನ್, ಆ್ಯಂಡ್ ನಮ್ಮ ಟೀಮ್ ಅರವಿಂದ್ ಅವರಾಗಿರ್ಬೋದು, ಅವ್ರ ಜೊತೆಗೆಲ್ಲ ಕೆಲಸ ಮಾಡೋದಕ್ಕೆ ಸಿಕ್ಕಿರೋದು, ಹೊಂಬಾಳೆಯಿಂದ ಈ ಅವಕಾಶ ನನಗೆ ಬಂದು ಕೊಟ್ಟಿರೋದಾಗಿರ್ಬೋದು.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಅದ್ರ ಜೊತೆಗೆ ನಿಮಗೆ ಒಂದು ಸಿನಿಮಾಲಿ ಮೂರು ಡಿಫ್ರೆಂಟ್ ವರ್ಲ್ಡ್, ಅಂದರೆ ಆಲ್ಮೋಸ್ಟ್ ಲೈಕ್ ಒಂದು ಟೆನ್ ಸಿನಿಮಾದ ಕೆಲಸ ಇದರಲ್ಲಾಗಿದೆ.
ಹ್ಮ್. ಹೌದು.
ಆ್ಯಂಡ್ ಅಷ್ಟು ಜನಕ್ಕೆ ನಾನು ಅದೇ ಹೇಳ್ತಿದ್ದೆ, ಈ ಸಿನಿಮಾ ಮಾಡ್ತಾ ಮಾಡ್ತಾ ನಾನು ಎಷ್ಟು ಕಲಿತೆ, ಎಷ್ಟು ಸ್ಟ್ರಾಂಗ್ ಆದೆ ಅಂದರೆ ಈವನ್ ಫಿಸಿಕಲಿನೂ ನಾನು ಎಷ್ಟು ಸ್ಟ್ರಾಂಗ್ ಇದ್ದೀನಿ, ಎಮೋಷ್ನಲಿ ಇಲ್ಲ ನನಗಿಷ್ಟು ಲೀಡರ್ಶಿಪ್ ಸ್ಕಿಲ್ಸ್ ಇದೆಯಾ, ನನಗಿಷ್ಟು ದೊಡ್ಡ ಟೀಮ್ ಹ್ಯಾಂಡಲ್ ಮಾಡೋದಕ್ಕಾಗತ್ತಾ, ಇದೆಲ್ಲ ನನಗೇನೆ ಡೌಟ್ ಇದ್ದಿದ್ದ ವಿಷಯಗಳು.
ಹೌದೌದು. ಹ್ಮ್. ಹ್ಮ್. ಹ್ಮ್.
ಇವತ್ತಿಗೆ ನನಗೆ ಒಂದು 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 ಕಾನ್ಫಿಡೆನ್ಸ್ ಬಂದಿದೆ.
ಹ್ಮ್.
ನಾನು ತೊಗೊಳ್ಬೇಕಾದ್ರೆ ನಿಜವಾಗ್ಲೂ ಇವಾಗ ಸಿನಿಮಾ ಹಿಟ್ಟಾಗಿದೆ ಅಂತ I shouldn't ಲೈ ನಾನು ಅಂತ ಡೆಫಿನೆಟ್ಲಿ ನನಗೆ ತೊಗೊಳ್ಬೇಕಾದ್ರೆ ತುಂಬ ಡೌಟ್ಫುಲ್ ಆಗಿದೆ.
ಹ್ಮ್.
ನನ್ನ ಕೈಲಿ ಇದೆಲ್ಲ ಜವಾಬ್ದಾರಿಗಳ ಜೊತೆಗೆ ಇದನ್ನು ಹ್ಯಾಂಡಲ್ ಮಾಡೋದಕ್ಕಾಗತ್ತಾ ಇಷ್ಟು ದೊಡ್ಡ ಪ್ರಾಜೆಕ್ಟ್ನ ಅಂದ್ಕೊಂಡು.
ಹ್ಮ್. ಹ್ಮ್.
ಆಮೇಲೆ ನಾವು ಕುಂದಾಪುರ ಅಲ್ಲಿದ್ದೀವಿ, ಬ್ಯಾಂಗ್ಳೂರ್ ಥರ ಯಾವುದೋ ಮೆಟ್ರೋ ಸಿಟಿಯಲ್ಲಿದ್ದಾಗ ಏನು ಬೇಕೋ ಅದನ್ನು ತೊಗೊಂಡು ಬಂದು ರೆಡಿ ಮಾಡೋದು ಈಸಿ ಆಗಿಬಿಡುತ್ತೆ.
ಹ್ಮ್.
ಸೊ ಅದೇ ಥರದ್ದು ಅಭ್ಯಾಸ ಆಗಿತ್ತಲ್ವ.
ಹ್ಮ್.
ಸೊ ಇವಾಗ ಕುಂದಾಪುರ ಅಲ್ಲಿದ್ದು ಏನು ಬೇಕು ಎಲ್ಲ ಹೊರಗಡೆಯಿಂದನೇ ಬರಬೇಕು, ಇಷ್ಟು ದೊಡ್ಡ ಟೀಮ್ನ ಹ್ಯಾಂಡಲ್ ಮಾಡಬೇಕು, ಯಾವುದು ತೊಗೊಂಡು ಬಂದು ಹಾಕೋ ಥರ ಇಲ್ಲ, ಎಲ್ಲದನ್ನು ನಾವೇ ಕ್ರಿಯೇಟ್ ಮಾಡಿರೋದು.
ಹ್ಮ್. ಹ್ಮ್. ಹ್ಮ್.
ಆ್ಯಂಡ್ ಆಥೆಂಟಿಸಿಟಿ ಮೇಂಟೈನ್ ಮಾಡಿದ್ದೀವಿ. ನಮ್ಮ ರೂಟೆಡ್ ಕಲ್ಚರ್ದು ಏನು ಸಿನಿಮಾ ರಿಷಬ್ ಹೇಳೋದಕ್ಕೆ ಹೊರಟಿದ್ದಾರೆ, ಆ ರಾನೆಸ್ ಆಗಿರಲಿ, ಆ ಜೊತೆಗೆ ಆ ಡಿವೈನ್ ಎಲಿಮೆಂಟ್ಸ್ನ ಕ್ಯಾರಿ ಮಾಡಿರೋದಾಗಿರ್ಬೋದು, ಅದೆಲ್ಲದು ತುಂಬ ದೊಡ್ಡ ಜವಾಬ್ದಾರಿ ಆಗಿತ್ತು.
ಹ್ಮ್.
ಆ್ಯಂಡ್ ಇವತ್ತಿಗೆ ಲಾಸ್ಟ್ ಕಾಂತಾರ ಆಗಬೇಕಾದ್ರೆ ಯಾರೂ ನಮ್ಮನ್ನ ನೋಡ್ತಾ ಇರಲಿಲ್ಲ, ಬಟ್ ಇವತ್ತಿಗೆ ಎಲ್ಲ ಕಣ್ಣು ಇಲ್ಲಿದೆ, ಎಲ್ಲರೂ ನೋಡ್ತಾ ಇದ್ದಾರೆ, ಎಲ್ಲರೂ ಎಲ್ಲದನ್ನೂ ಅಬ್ಸರ್ವ್ ಮಾಡ್ತಾರೆ.
ಹ್ಮ್. ಹ್ಮ್. ಹೌದು.
ಸೊ ಏನು ಮಾಡ್ತೀರಾ, ನಿಮಗೆ ತುಂಬ ಕ್ಲಾರಿಟಿ ಇರಬೇಕು.
ಹ್ಮ್.
ಆ್ಯಂಡ್ ಎಲ್ಲರೂ ವಿ ಎಲ್ಲರೂ ನಮ್ಮದು ಹಾರ್ಟ್ ಆ್ಯಂಡ್ ಸೋಲ್ ಹಾಕಿ ಈ ಸಿನಿಮಾ ಬಿಟ್ಟು ಇನ್ನೇನೂ ಇಲ್ಲ ಲೈಫಲ್ಲಿ ಅಂತ ಆ ಥರ ಕೆಲಸ ಮಾಡಿರೋದು ಇಡೀ ಟೀಮ್.
ಹ್ಮ್. ಹ್ಮ್.
ರಿಷಬ್ ಜೊತೆಗೆ ಎಲ್ಲರೂ ಹಾಗೆ ಸಾಥ್ ಕೊಟ್ಟಿರೋದ್ರಿಂದ ಇವತ್ತು ಅಷ್ಟು ಬ್ಯೂಟಿಫುಲ್ ಆಗಿ ತೆರೆ ಮೇಲೆ ಕಾಣಿಸ್ತಿದೆ. ಆ್ಯಂಡ್ ಆ ಲೊಕೇಶನ್ಗಳು ಈಸಿ ಇರಲಿಲ್ಲ, ಎಲ್ಲದು one one and half hour travel ಮಾಡಬೇಕು.
ಹ್ಮ್. ಹೌದು.
ಅದಾದಮೇಲೆ ನಿಮಗೆ ಒಂದು ಬೆಟ್ಟದ ಮೇಲೆ ಇದೆಯಾ, ಇನ್ನೊಂದು ಗುಡ್ಡದ ಮೇಲೆ ಇದೆಯಾ, ಇನ್ನು ಕಾಡು ಒಳಗಡೆ ಎಲ್ಲೋ ಟ್ರೆಕ್ ಮಾಡ್ಕೊಂಡು ಹೋಗಿ ಹೋಗಬೇಕು.
ಹ್ಮ್.
ಆಮೇಲೆ ಮಳೆ ಬಂದರೆ ಗಾಡಿಗಳು ಮಣ್ಣಲ್ಲಿ ಹೋಗ್ತಾಯಿತ್ತು, ಇಷ್ಟು ಕಾಲು ಹೋಗ್ತಾಯಿತ್ತು, ಅದರಲ್ಲೆಲ್ಲ ಹೋಗಿ.
ಹ್ಮ್.
ಬಟ್ ಏನೇ ಇದ್ದರೂ ರೀಸನ್ಸ್ ಹೇಳೋ ಹೇಳೋದಕ್ಕಾಗ್ತಿರ್ಲಿಲ್ಲ. ಎಷ್ಟು ಜನ ಬಂದಿದ್ದಾರೆ, ಅವ್ರು ಕಾಸ್ಟ್ಯೂಮ್ ಹಾಕಿ ಆನ್ ಟೈಮ್ ರೆಡಿ ಆಗಲೇಬೇಕಿತ್ತು.
ಹ್ಮ್.
ಬಟ್ ಅದೆಲ್ಲದು ಸಾರ್ಥಕ ಅನ್ನಿಸ್ತಿತ್ತು.
ಹ್ಮ್.
ಅರವಿಂದ್ ಅವರು ಒಂದು ಫ್ರೇಮ್ ಇಟ್ಟಿರೋದು ನೋಡಿದ್ರೆ ಓಕೆ ಅಂತ ಅಂದ್ಕೊಂಡು ಅದ್ರ ಹಿಂದೆ ನಡೀತಿದ್ದಿದ್ದೆಲ್ಲ ಗಲಾಟೆಗಳಾಗಿರ್ಬೋದು, ಆ ಟೆನ್ಷನ್, ಆ ಸ್ಟ್ರೆಸ್ ಎಲ್ಲ ಕಡಿಮೆ ಆಗ್ತಾಯಿತ್ತು.
ಹ್ಮ್.